ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು, ಕರ್ನಾಟಕದ ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕುಟುಂಬ ಯಾವತ್ತು ಹಿಂದೆ ನಮ್ಮ ತಂದೆಯವರು ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಮನೆ ನಮ್ಮ ಮನೆತನ ಇರ್ತಕ್ಕಂಥದ್ದು. ಆದರೆ ಇವತ್ತು ನಮ್ಮ ಮೇಲೆ ವಿನಾಕಾರಣ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಯಾರು ನಂಬಕ್ ಹೋಗ್ಬೇಡ್ರಿ. ಇವತ್ತು ರಾಜಶೇಖರ್ ಇಟ್ನಾಳ್ ಪರವಾಗಿ ನಾವೆಲ್ಲರೂ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯ ಅವರಿಗೆ ನಾನು ಮಾತು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಸಿದ್ದರಾಮಯ್ಯ ಅವ್ರ ಮೇಲೆ ನಮ್ಗೆ ಬಹಳಷ್ಟು ಅಭಿಮಾನ ಇದೆ. ನನಗೆ ತೊಂಬತ್ತೊಂದರಿಂದ ಅವ್ರ ಮೇಲೆ ಅಭಿಮಾನ ಇತ್ತು. ಯಾಕಂದ್ರೆ ನಾನು ನನ್ನ ಗಾಡಿ ನಟಿಸಿ ನಾನು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದೆ ಚುನಾವಣೆ ಪ್ರಚಾರದಲ್ಲಿ. ಯಲಬುರ್ಗಾ ಮತ್ತು ಕೊಪ್ಪಳ ಕ್ಷೇತ್ರ ಯಲಬುರ್ಗಾ ಮತ್ತು ಕೊಪ್ಪಳ ಕ್ಷೇತ್ರದಲ್ಲಿ ತೊಂಬತ್ತೊಂದರಲ್ಲಿ ಆ ಒಂದು ಗೌರವ ನಮ್ಮ ಮನೆತನ ಮೇಲೆ ಅವ್ರ ಮೇಲೆ ಇರ್ತಕ್ಕಂಥ ಕುಟುಂಬದ ಸಂಬಂಧ ಹಿಂದೆ ನಮ್ಮ ಸಿದ್ದರಾಮಯ್ಯವ್ರದ್ದು ನಮಗೆ. ಆದರೆ ಇವತ್ತು ನಾವು ಖಂಡಿತವಾಗಿ ಯಾರು ದಯವಿಟ್ಟು ಕೆಲವು ವ್ಯಕ್ತಿಗಳು ಅಪಪ್ರಚಾರ ಮಾಡ್ತಾರೆ, ಆದರೆ ಇವತ್ತು ರಾಮುಲು ಕುಟುಂಬದವರು ನಾವು ಖಂಡಿತವಾಗಿ ಸಿದ್ದರಾಮಯ್ಯ ಹಿಂದೆ ಇದ್ದೀವಿ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀವಿ. ಮತ್ತೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ
ಪ್ಲೀಸ್ ಪ್ಲೀಸ್ ಕೂತಾರೆ.
ರಾಜಶೇಖರ್ ಇಟ್ನಾಳ್ ಅವರು ಒಂದು ಲಕ್ಷಕ್ಕಿಂತ ಜಾಸ್ತಿ ಮತಗಳಿಂದ ಗೆಲ್ಲಿಸಿ ತೋರಿಸಿ ಅಂತ ಹೇಳಿ ನಾವು ಸಿದ್ದರಾಮಯ್ಯ ಹೇಳ್ತಾ ತಮ್ಮ ತಮ್ಮೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ರಾಜಶೇಖರ್ ಇಟ್ನಾಳ್ ಅವರು ಪರವಾಗಿ ತಾವೆಲ್ಲರೂ ಚಲಾಯಿಸಬೇಕಂತ ತಮ್ಮೆಲ್ಲರಿಗೂ ಕೈ ಮುಗಿತೇನೆ.
ಆ, ರಂಗಪ್ಪ ಮಡಿವಾಳ ಸರ್, ಗ- ಗಂಗಾವತಿ ಆಟೋ ಚಾಲಕರ ಸಂಘದ ಗೌರವ ಅಧ್ಯಕ್ಷ. ನಾನು ರಂಗಪ್ಪ ಮಡಿವಾಳ ಗೌರವ ಸಂಘದ ಅಧ್ಯಕ್ಷ ಸರ್, ಜೈ ಭೀಮ್ ಸಂಘದ ಗೌರವ ಅಧ್ಯಕ್ಷ ನಾನು, ಆಟೋದ ನಾನು. ನಾವೇನಪ್ಪ ಅಂತಂದ್ರೆ ಇಕ್ಬಾಲ್ ಅನ್ಸಾರಿ ಸಾಹೇಬ್ ಅಭಿಮಾನಿ ಸರ್ ನಾನು. ನಾವು ಇಕ್ಬಾಲ್ ಅನ್ಸಾರಿ ಸಾಹೇಬ್ರ ಸಲುವಾಗಿ ಕಂಪ್ಲಿ ರೋಡ್ ಕಂಪ್ಲಿ ರೋಡ್ ತೆಗಿರ್ತಕ್ಕಂಥ ಲಕ್ಷ್ಮೀ ಗುಡಿಲಿಂದ ಕೋಟೆ ಆಂಜನೇಯ ಗುಡಿ ತನಕ ಎರಡು ಸಲ ದಿನ ಸರ್ ಹಾಕಿ ನಮ್ಮ ಸಾಬ್ರ ಸಲುವಾಗಿ ನಾನು ಅಭಿಮಾನ ಸಲ ಸರ್. ದುಡ್ಡು ಕೊಟ್ಟಿಲ್ಲ, ಯಾರು ನನಗೆ ಹೇಳಿಲ್ಲ, ಎಲ್ಲಿ ಅಂತಿಲ್ಲ, ಅವ್ರ ಅಭಿಮಾನ ಸಲುವಾಗಿ. ಯಾಕಪ್ಪ ಅಂದ್ರೆ ಅವರು ಗಂಗಾವತಿಯಲ್ಲಿ ಅಭಿವೃದ್ಧಿ ಮಾಡ್ಯಾರ ಸರ್, ಎಲ್ಲ ಅನುಕೂಲಗಳು ಮಾಡ್ಯಾರ, ಚಲೋ ಕೆಲಸ ಮಾಡ್ಯಾರ, ಬಸ್ ಸ್ಟ್ಯಾಂಡಿನ ಮಾಡ್ಯಾರ, ಎಲ್ಲ ಅನುಕೂಲ ಮಾಡಿ ಮಾಡಿ ಸಲುವಾಗಿ ಅವ್ರ ಸಲುವಾಗಿ ನಾವು ಅಭಿಮಾನ ಸಲುವಾಗಿ ಎಲ್ಲ ನಮ್ಗೆ ಏನಪ್ಪ ಅಂದ್ರೆ ಅವ್ರನ್ನ ಬಿಟ್ಟು ನಾವಿಲ್ಲ ಸರ್. ಅವ್ರು ಯಾವಾಗ ಎಲೆಕ್ಷನ್ ನಿಂತಾರೆ ಸರ್, ಅವಾಗಲಿಂದ ಅವರಿಂದ ನಾವು ಬಿದ್ದೀವಿ ಸರ್. ಆಟೋ ಚಾಲಕರು ನಮ್ದು ಏನಿದ್ರು
ಮೊನ್ನೆ ಎಲೆಕ್ಷನ್ ಅಲ್ಲಿ ಸೋತ್ರಲ್ಲ, ಮತ್ತೆ ಅದಕ್ಕೆ ಸೋತ್ರು?
ಸರ್ ಅದು ಹೇಳೋಕ್ಕಾಗಲ್ಲ ಸರ್. ಯಾಕಪ್ಪ ಅಂತಂದ್ರೆ
ನಿಮ್ಮ ನಿಮ್ಮ ಅಭಿಪ್ರಾಯ ಏನು, ಎದಕ್ಕೆ ಸೋತ್ರ ಅಂತ?
ಅಭಿಪ್ರಾಯ ಅಂತಂದ್ಯಪ್ಪ ಅಂದ್ರೆ ಇಲ್ಲಿ ದೊಡ್ಡ ದೊಡ್ಡವ್ರದ್ದು ಕೈವಾಡ ಯಾರ್ದು ಏನಂಬ ನಮಗೆ ಗೊತ್ತಿಲ್ಲ ಸರ್. ಅವ್ರದ್ದು ಒಳಗಿಂದೊಳಗೆ ಏನೈತೆ ಅಂಬುದು ನಮಗೆ ಗೊತ್ತಿಲ್ಲ ಸರ್. ನಮಗೆ ನಮ್ದು ಏನಪ್ಪ ಓಟ್ ಹಾಕೋದೈತೆ, ಇಕ್ಬಾಲ್ ಅನ್ಸಾರಿ ಸಾಬ್ರಿ ನಾವು ಓಟ್ ಹಾಕ್ತೀವಿ ನಾವು, ಇಲ್ಲಂತಲ್ಲ. ಅವ್ರಿಗೆ ಗೆಲ್ಲಿಸ್ಬೇಕು, ಅವ್ರು ಬರ್ಬೇಕಾಗಿತ್ತು.
ಅಲ್ಲ, ಒಬ್ಬ ಅಭಿ ಅಭಿಮಾನಿ ಅಲ್ಲಿ ನೀವು ಅಭಿಮಾನಿ ಆಗಿ ಮತ್ತೆ ಅವ್ರದ್ದು ಸೋಲಿಗೆ ಕಾರಣ ಏನಂತೀರಿ?
ಹ್ಞೂ ಸರ್. ಈಗ ಅದು ಕಾರಣ ಅಂತಂದ್ರೆ ನಮಗೇನು ಗೊತ್ತಾಗ ಸರ್, ನಾವು ಆಟೋದವರು ಎಲ್ಲೇ ಬಾಡಿಗೆ ಹೋಗ್ತೀವಿ, ಎಲ್ಲೇ ಬರ್ತಿರ್ತೀವಿ, ಅಲ್ಲಿ ದೊಡ್ಡ ಆಗಂಥ ಘಟನೆಗಳು ನಮಗೇನು ಗೊತ್ತಿಲ್ಲ ಸರ್. ನಮಗೆ ಅವ್ರು ಒಳ್ಳೆ ಅಭಿವೃದ್ಧಿ ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಯಾರ, ಆದ್ರೆ ಒಳಗಿಂದೊಳಗೆ ಏನಾಗೈತೆ ಎಂಬುದು ನಮಗೆ ಗೊತ್ತಿಲ್ಲ ಸರ್. ನಮಗೆ ಮೊನ್ನೆ ಏನಪ್ಪ ಅಂತ ರೆಡ್ಡಿಗೆ ಅವರಿಗೆ ಇದಾದಾಗ ರೆಡ್ಡಿ ಸರ್ ಬರೋದಕ್ಕಿಂತ ಇವರು ಇಕ್ಬಾಲ್ ಅನ್ಸಾರಿ ಸಾಬ್ರ ಬರ್ಬೇಕಾಗಿತ್ತು, ಎಷ್ಟಲ್ಲಿ ಬರ್ಬೇಕಾಗಿತ್ತು ಸರ್.
ಆಕ್ಚುಲಿ
ಸ್ವಲ್ಪ ಓಟ ಅಂತರದಿಂದ ಸ್ವಲ್ಪ ಸೋತಾರೆ ಸರ್ ಅವರು. ಎಲ್ಲ ಕಡೆ ಆಗಿದೆ ಸರ್ ಅವ್ರಿಗೆ. ಇಕ್ಬಾಲ್ ಅನ್ಸಾರಿ ಸಾಬ್ರು ಬಂದಂಗೆ ಸ್ವಲ್ಪ ಓಟ್ಲಿಕ್ಕೆ ಸ್ವಲ್ಪ.
ಇವರು ಅಂತಾರ
ಹ್ಞೂ ಸರ್.
ಕಾಂಗ್ರೆಸ್ ಮಂದಿ ಅಂತಾರ.
ಹಾಂ ಸರ್, ಅದೇ ಕಾಂಗ್ರೆಸ್ ಸರ್. ಅವ್ರವ್ರದ್ರಾಗ ಅವ್ರವ್ರದ್ರಾಗ ದೊಡ್ಡ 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 ಏನು ಮಾಡ್ಯಾರ ಸರ್ ಇವ್ರಿಗೆ ಇಂದ ಇದಾಗಿ ಸ್ವಲ್ಪ ಏನಿದ್ರು ಸಮಯ ಗಂಗಾವತಿಯಲ್ಲಿ ಬಸ್ ಸ್ಟ್ಯಾಂಡ್ ಆಗಲಿ, I B ಆಗಲಿ, ಟ್ಯಾಕ್ಸಿ ಹೌಸ್ ಆಗಲಿ, ಯಾವುದೇ ಮಾಡಲಿ. ಆಮೇಲೆ ಏನಪ್ಪ ಅಂತಂದ್ರೆ ಸರ್, ಆನೆಗುಂದಿ ರೋಡಿಗೆ ಆನೆಗುಂದಿ ರೋಡಿಗೆ ಹೆರಿಗೆ ಹಾಸ್ಪಿಟ್ಲ್, ಐವತ್ತಾರು ಹಾಸಿಗೆದು ಹಾಸ್ಪಿಟ್ಲ್, ಹಾಂ ಬ್ಲಡ್ ಬ್ಯಾಂಕ್ ಬಂತು. ಆಮೇಲೆ ಹೆರಿಗೆ ಹಾಸ್ಪಿಟ್ಲು ಏನಿದ್ರು ಸಮೇತಿಗೆ ರೈಲ್ವೆ ಬಂದ್ರ ಸಮೇತಿಗೆ ಅವರೇ ಮೇನ್ ಎಕ್ವಲ್ ಅನ್ಸರ್ಸ್ ಕಡ್ಲಿಂದಲೇ ಹಾಗೆ ಸರ್. ಉಳ್ಕಿದ್ರೆ ಯಾರು ಮಾಡಿಲ್ಲ ಸರ್. ಹೆಣ್ಮಕ್ಳಿಗೆ ಎಲ್ಲ ಹೆರಿಗೆ ಹಾಸ್ಪಿಟ್ಲು ಯಾವುದೇ ಇದ್ರ ಸಮೇತ ಎಕ್ವಲ್ ಅನ್ಸರ್ ಸಾಬ್ರು ಬಿಟ್ಟರೆ ಬದ್ಲಿ ಯಾರು ಯಾರು ಮಾಡಿಲ್ಲ ಸರ್. ಅದೇ ಸರ್, ಅದೇ ಹೇಳಕತ್ತೀನಿ ಸರ್, ಅವಾಗ್ಲಿಂದ ಯಾರು ಅಭಿವೃದ್ಧಿ ಬದ್ಧರು ಯಾರು ಬಂದ ನಿಂತರ ಸಮೇತ ಯಾರು ಮಾಡಿಲ್ಲ, ಯಾವತ್ತಾಗಿಲ್ಲ ಸರ್. ಮುಂದೆ ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ ಸರ್. ಗೆದ್ರು ಸರ್ ಅವರು, ಗೆದ್ರು ಬೆಂಗ ಬೆಂಗಳೂರಿಗೆ ಹೋಗಿ ರೈಲ್ವೆ ಗೊತ್ತಿಲ್ಲ ಸರ್. ನಾವು ಬಡವ್ರು ಏನೇ ಕೇಳ್ಬೇಕಪ್ಪ ಅಂತಂದ್ರೆ ಸಮೇತ ಅವ್ರು ಇರಂಗಿಲ್ಲ ಸರ್. ಇಕ್ಬಾಲ್ ಅನ್ಸಾರ್ ಸಾಹೇಬ್ ತಗ ಹೋದ್ರೆ ನಮ್ದು ಪೊಲೀಸರು ಯಾವ್ದೋ ಗಾಡಿ ಗಿಡಿ ಹಿಡಿದ್ನಪ್ಪ ಅಂತ ನಾವು ದಣಿ ತಗ ಹೋಗ್ಬಿಟ್ರೆ ನಮ್ಮ ಅನ್ಸರ್ ಸಾಹೇಬ್ ತಗ ಹೋದ್ರೆ ನಮ್ಮ ಗಾಡಿಗಳಿಗೆ ಅನುಕೂಲ ಮಾಡ್ಕೊಡ್ತಾರೆ, ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ.